ಸರ್, ಈ ತರ ವಿಧಾನಸೌಧಕ್ಕೆ ಸಾರ್ವಜನಿಕರಿಗೆ ಅವಕಾಶ ಕೊಟ್ಟಿರೋದು ಇದೇ ಮೊದಲನೇ ಸಲ. ವಿಧಾನಸೌಧನ ಹೊರತುಪಡಿಸಿ ಮತ್ತೆ ಬೇರೆ ಬೇರೆ ಎಲ್ಲಿ ಅವಕಾಶ ಕೊಟ್ಟಿದ್ದಾರೆ ಸರ್?
ರಾಷ್ಟ್ರಪತಿ ಭವನಲ್ಲಿ ಅದು ಡೈರೆಕ್ಟ್ ಇದೇ ತರ ಆನ್ಲೈನ್ ಬುಕಿಂಗ್ ಮಾಡಿಕೊಂಡು ಹೋಗತಕ್ಕಂತ ವಾಡಿಕೆ ಇದೆ ಇತ್ತೀಚೆಗೆ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಮಗೂ ಕೂಡ ನಮ್ಮ ಕರ್ನಾಟಕ ಅಂದ್ರೆ ನಮ್ಮ ವಿಧಾನಸೌಧಕ್ಕೂ ಕೂಡ ಅದೇ ಮಾದರಿಯಲ್ಲಿ ನಾವು ಅಳವಡಿಸಿದ್ವಿ. ಅದು ಬಹಳ ಪ್ರಮುಖವಾಗಿರುತ್ತೆ. ಇನ್ನೊಂದು, ದೇಶದಲ್ಲಿ ಪಾರ್ಲಿಮೆಂಟ್ ಅಂತಂದಾಗ ಅದು ಜನರಿಂದ ಆಯ್ಕೆ ಆಗಿರತಕ್ಕಂತ ಲೀಡರ್ಗಳೇ ಅಲ್ಲಿರೋದು. MP ಅಂತಂದಾಗ ಆತ ಜನರ ಪ್ರತಿನಿಧಿ, ಜನರಿಗೆ ನಾವು ಆದರಿಸಬೇಕು. ಈ ಪೀಪಲ್ಸ್ ಪ್ಯಾಲೇಸ್ ಅಂದಾಗ ಜನರಿಗೆ ನಾವು ಆಕ್ಸೆಸ್ ಕೊಡ್ತಾ ಇದೀವಿ. ಅದು ನಮ್ಮ ಕರ್ನಾಟಕದ ವಿಶೇಷ ಏನಂದ್ರೆ, ನಮ್ಮ UT Khader Farid ಅವರ ನೇತೃತ್ವದಲ್ಲಿ ಇಂಥ ಒಂದು ವಾಕಿಂಗ್ ಟೂರ್ ಮಾಡ್ತಾ ಇರತಕ್ಕಂಥದ್ದು ಮೊಟ್ಟ ಮೊದಲು.
ಎಸ್ ಸರ್, ಆಮೇಲೆ ಸಾರ್ವಜನಿಕರನ್ನ ಇಲ್ಲಿಗೆ ಕರೆಸ್ತೀವಿ ಅಂತ ಹೇಳಿದ್ರೆ ಇಲ್ಲಿ ಸೆಕ್ಯೂರಿಟಿ ಬಗ್ಗೆನೂ ಅಷ್ಟೇ ಗಮನ ಹರಿಸ್ಬೇಕಲ್ವಾ ಸರ್?
ನಿಜವಾಗ್ಲೂ ಕೂಡ ಆ ಸೆಕ್ಯೂರಿಟಿ ಆಸ್ಪೆಕ್ಟ್ ಎಲ್ಲನ್ನೂ ಗಮನ ಹರಿಸಿ ಆ ಪ್ಲಾನ್ ಏನ್ ಕೊಟ್ಟಿದಾರೋ ಆ ಪ್ಲಾನ್ ಪ್ರಕಾರ ನಾವು ಮಾಡ್ತೀವಿ.
ಓಕೆ, ಈ ತರ ಒಂದು ಡಿಸಿಷನ್ ತಗೋಬೇಕು ಅಂದ್ರೆ ಸುಮಾರು ದಿನ ಚರ್ಚೆಗಳಾಗಿರುತ್ತೆ ಅಲ್ವಾ? ಯಾಕಂದ್ರೆ ಪಬ್ಲಿಕ್
ಅಂದ್ರೆ 1.5 ತಿಂಗಳು 3 ತಿಂಗಳು ಚರ್ಚೆ ಆಗಿದೆ. ಆಮೇಲೆ ಈ ಕಡೆ ನನ್ನ ಭಾಗಕ್ಕೆ ಇದು ಹಿಂದೆ ಇದಕ್ಕೆ ನಾವು ವೆಸ್ಟ್ ಗೇಟ್ ಅಂತ ಹೇಳ್ತೀವಿ. ಈ ಕಡೆ ನೋಡು ಗುಮ್ಮಟಗಳು ಕೂಡ 4 ಗುಮ್ಮಟಗಳು. ಇದು ಈ ದ್ರಾವಿಡದ ಗುಮ್ಮಟಗಳ ಶೈಲಿಯಲ್ಲಿ ನಾವು ಕಟ್ಟಿರತಕ್ಕಂಥದ್ದು. ಇದು ಈ ಕಡೆಗೆ ಹೋದಾಗ ಗಾರ್ಡನ್ ಏರಿಯಾ ಇದೆ ಪೂರ್ತಿ, ಎಲ್ಲ ಬಹಳ ಸುಸಜ್ಜಿತವಾಗಿದೆ. ಹೀಗಾಗಿ ಸುಮಾರು ಇಲ್ಲಿ ಆ ಉದ್ದು ಪಿಲ್ಲರ್ಸ್ ಇರ್ಬೋದು, ಇದು ಅಷ್ಟೇ. ಆಮೇಲೆ ಸೂರ್ಯನ ಕೆತ್ತನೆ ಇದೆ. ಆ ಸೂರ್ಯನ ಕೆತ್ತನೆ ಮುಂದ್ಗಡೆ ಇದೆ ಅಲ್ಲಿ, ಬಟ್ ಇಲ್ಲಿ ಆ ಕೆತ್ತನೆಗಳಿಲ್ಲ. ಆ ಸೂರ್ಯನ ಕೆತ್ತನೆ ಏನಂತಂದ್ರೆ ಅದು ನ್ಯೂ ದ್ರಾವಿಡರ ಕಲ್ಚರ್ ಅಂತ.
ವಿಧಾನಸೌಧ ಕಟ್ಟೋದಕ್ಕೆ ಎಷ್ಟು ವರ್ಷ ಆಗಿತ್ತು ಸರ್?
ಸುಮಾರು 6 ವರ್ಷ ಆಯ್ತು.
6 ವರ್ಷ.
1951 ಜುಲೈ 13ನೇ ತಾರೀಕು ಅಡಿಗಲ್ ಆದ್ಮೇಲೆ ಕೆಲವು ಕಾಲ ಸ್ಥಗಿತ ಆಗುತ್ತೆ. 1952ರಲ್ಲಿ ಅಡಿಗಲ್ ಆದ್ಮೇಲೆ 1952ರಲ್ಲಿ ಮೊಟ್ಟ ಮೊದಲೇ ಮುಖ್ಯಮಂತ್ರಿ ಕೆಂಗಲ್ ಹನುಮಂತಯ್ಯವರು ಪದಗ್ರಹಣ ಮಾಡ್ತಾರೆ. ಮೊಟ್ಟ ಮೊದಲ ಬಾರಿಗೆ ಎಲೆಕ್ಷನ್ಸ್ ಆಗುತ್ತೆ. ಅದು ಇಂಟೀರಿಯಂ ಫಸ್ಟ್ ಮುಖ್ಯಮಂತ್ರಿಗಳು ಇರೋದು ಆಯ್ಕೆ ಆಗಿ ಬಂದಿರತಕ್ಕಂಥದ್ದು ಜಯಚಾಮರಾಜೇಂದ್ರ ಒಡೆಯರ್ ಅವರು ಅವರಿಗೆ ಪ್ರಮಾಣ ವಚನ ಬೋಧನಾ ಮಾಡಿರ್ತಾರೆ. ಇದು ಚುನಾಯಿತ ಪ್ರತಿನಿಧಿಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಕೆಂಗಲ್ ಹನುಮಂತಯ್ಯ ಅವರು ಬಂದಾಗ ಅಲ್ಲಿಂದ 1956 ವಿಧಾನಸೌಧ ಕಂಪ್ಲೀಷನ್ ಆಗುತ್ತೆ. ಅದು ಯಾವಾಗ ಅಂದ್ರೆ ಫಾರ್ಮಲ್ ಆಗಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಬಂದು ಅನಾವರಣ ಮಾಡ್ತಾರೆ. ಆಮೇಲೆ 25ನೇ ತಾರೀಕು ಅಕ್ಟೋಬರ್ ಇದು ಹೋಮ ಹವನ ಎಲ್ಲ ಮಾಡಿ ಆವಾಗ ಮುಖ್ಯಮಂತ್ರಿ ಕೆಂಗಲ್ ಹನುಮಂತಯ್ಯ ಅವರು ಇರಲ್ಲ, ಕಡಿದಾಳ್ ಮಂಜಪ್ಪ ಅವರು ಇರ್ತಾರೆ.
ಓಕೆ, ಕೆಂಗಲ್ ಹನುಮಂತಯ್ಯ ಅವರ ಗೇಟ್, ಅವರ ಪ್ರತಿಮೆ ಇರೋ ಜಾಗಕ್ಕೆ ಇವಾಗ ನಾವು ಹೋಗ್ತಾ ಇದೀವಿ. ಎಸ್, ವೆಸ್ಟ್ ಗೇಟ್, ವಿಧಾನಸೌಧದ ವೆಸ್ಟ್ ಗೇಟ್. ಈ ವೆಸ್ಟ್ ಗೇಟ್ ಅಲ್ಲಿ ಕೆಂಗಲ್ ಹನುಮಂತಯ್ಯನವರ ಪ್ರತಿಮೆ ಇದೆ ಸರ್. ಇವಾಗ ನಾವಿರುವಂತದ್ದು ಕೆಂಗಲ್ ಹನುಮಂತಯ್ಯ ಗೇಟ್, ಅಂದ್ರೆ ಕೆಂಗಲ್ ಹನುಮಂತಯ್ಯನವರ ಪ್ರತಿಮೆ ಏನಿದೆ ವೆಸ್ಟ್ ಗೇಟ್. ಹೌದು, ಕೆಂಗಲ್ ಗೇಟ್ ಅಂತಾನೆ ಕರಿತೀವಿ.
ಕೆಂಗಲ್ ಗೇಟ್ ಅಲ್ಲಿ ನ್ಯೂಸ್ ಡೆವಲಪ್ಮೆಂಟ್ ಬೇರೆ ನಡೆಯುತ್ತೆ. ಅದೊಂದು ವಿಷಯ ನಾನು ಹೇಳಲೇಬೇಕು. ಬಹಳ ಪ್ರಮುಖವಾಗಿ ಎಲ್ಲಾ ಸದಸ್ಯರು ಕೂಡ, ಎಲ್ಲಾ ಸಚಿವರು ಕೂಡ ಇದೇ ಗೇಟ್ ಅಲ್ಲಿ ಹೋಗ್ತಾರೆ. ಹಾಗಿದ್ದಲ್ಲಿ ನ್ಯೂಸ್ ಡೆವಲಪ್ಮೆಂಟ್ ಇರ್ತದೆ. ಬಟ್ ಇಲ್ಲಿ ಕೆಂಗಲ್ ಗೇಟ್ ಅಂದ್ರೆ ಕೆಂಗಲ್ ಸ್ಟ್ಯಾಚ್ಯೂ ಇರೋದು ಕೆಂಗಲ್ ಗೇಟ್ ಅಂತ ಹೇಳ್ತಾರೆ. ಬಹುಶಃ ಕೆಂಗಲ್ ಹನುಮಂತಯ್ಯ ಅಂತಂದ್ರೆ ವಿಧಾನಸೌಧ, ವಿಧಾನಸೌಧ ಅಂತಂದ್ರೆ ಕೆಂಗಲ್ ಹನುಮಂತಯ್ಯ. ಇದು ಒಂದು ಫೋಟೋ ಏನಂತಂದ್ರೆ ಸೂಟ್ ಅಲ್ಲಿ ಇರೋದು, ಫೈಲ್ ನ ಇಟ್ಕೊಂಡಿರೋದು ಫೋಟೋ. ಹಿಂದೆ ಕೆಂಗಲ್ ಹನುಮಂತಯ್ಯ ಅವ್ರದ್ದು ವಿಧಾನಸೌಧ ಇಟ್ಕೊಂಡಿರ್ತಕ್ಕಂಥ ಸ್ಟ್ಯಾಚ್ಯೂ ಇತ್ತು. ಅದು 1981ರಲ್ಲಿ ಅದು ತೆಗೆದ್ಬಿಡ್ತಾರೆ. ಒಳ್ಳೆ ಸ್ಟ್ಯಾಚ್ಯೂನೇ ಅದನ್ನ ಇಡ್ತಾರೆ. ಈ ಸ್ಟ್ಯಾಚ್ಯೂ ಏನ್ ಅಂದ್ರೆ ಈ ವ್ಯಕ್ತಿ ತನ್ನ ತನ್ನ ವ್ಯಕ್ತಿತ್ವವನ್ನ ಈ ನಮ್ಮ ವಿಧಾನಸೌಧಕ್ಕೆ ಅವರು ತೋರಿಸ್ಕೊಟ್ಟಿದ್ದಾರೆ. ತನ್ನ ಆ ತಾತ ನನ್ನ ವ್ಯಕ್ತಿತ್ವ, ಕೆಂಗಲ್ ಹನುಮಂತಯ್ಯರ ವ್ಯಕ್ತಿತ್ವ ಅಂತಂದ್ರೆ ವಿಧಾನಸೌಧ ಅಂತಾನೆ ಅರ್ಥ. ಈಗ ಬಹುಶಃ ಅವರು ಲಕ್ರಪ್ಪ ಹಳ್ಳಿಯಲ್ಲಿ ಅವರು ಹುಟ್ಟಿದ್ದು, ಜನನ ಲಾ ಮಾಡ್ತಾರೆ. ಆಮೇಲೆ ಪಾಲಿಟಿಕ್ಸ್ ತಂಡನ್ ಅಂತ ಹೇಳಿ ಅವರು ಪಾಲಿಟಿಕ್ಸ್ ಬರ್ತಾರೆ. ಪಾಲಿಟಿಕ್ಸ್ ಬಂದ್ಮೇಲೆ ದೇಶ ಸೇವೆಯನ್ನ ಮಾಡಲಿಕ್ಕೆ ರೆಡಿ ಆಗ್ತಾರೆ. ಕೆಂಗಲ್ ಅವರ ಸೃಷ್ಟಿ. ಆಮೇಲೆ ಹಿಂದಿ ರಾಷ್ಟ್ರದಲ್ಲಿ ಕೂಡ ಅವರು ರೈಲ್ ಮಿನಿಸ್ಟರ್ ಆಗ್ತಾರೆ. ಆಮೇಲೆ ಚೇರ್ಮನ್ ಆಫ್ ಅಡ್ಮಿನಿಸ್ಟ್ರೇಟಿವ್ ಕಮಿಷನ್ ಕೂಡ ಆಗ್ತಾರೆ. ಇದು ಕೆಂಗಲ್ ಸ್ಟ್ಯಾಚ್ಯೂ ಇಲ್ಲಿಗೆ ಬಂದು ನಾವು ಎಂಡ್ ಆಗುತ್ತೆ. ಆಮೇಲೆ ಅವರ ಬರ್ತ್ ಮತ್ತೆ ಅವ್ರದ್ದು ಡೆತ್ ಇದೆ, ಎರಡು ದಿನನೂ ನಾವು ಆಚರಣೆ ಮಾಡ್ತೀವಿ.
ಹೌದು ಹೌದು, ಓಕೆ, ವಿಧಾನಸೌಧವನ್ನ ಕಟ್ಟಿದಂತಹ ಕೆಂಗಲ್ ಹನುಮಂತಯ್ಯನವ್ರಿಗೆ ನಮ್ಮ ಕಡೆ ಒಂದು ಸಲ್ಯೂಟ್ ಅಲ್ವಾ
ವಿಶೇಷವಾಗಿ ನಾವು ಆಚರಣೆ. ಒಂದು ಸಲ್ಯೂಟ್.
ಸರ್, ವಿಧಾನಸೌಧ ಕಟ್ಟುವಾಗ ಸಾಕಷ್ಟು ಸವಾಲುಗಳು ಇತ್ತು. ಅದ್ರ ಜೊತೆಗೆ ಕೆಂಗಲ್ ಹನುಮಂತಯ್ಯನವರು ಮಾರುವೇಷದಲ್ಲಿ ಬರ್ತಿದ್ರಂತೆ.
ಹೌದು ನಿಜ. ನೀವು ಯಾವ ಪುಸ್ತಕದಲ್ಲಿ ಓದಿದ್ರು ಗೊತ್ತಿಲ್ಲ. ಆದ್ರೆ ಯಾಕೆ ಇಷ್ಟೇ ಅಂದ್ರೆ ಯಾವ ರೀತಿ ಕೆಲಸ ಕಾಮಗಾರಿ ಕೆಲಸಗಳು ಆಗ್ತಾ ಇತ್ತು ಒಂದು. ಆಮೇಲೆ ಆಗಿನ ಕಾಲಕ್ಕೆ ಕೆಂಗಲ್ ಹನುಮಂತಯ್ಯವರು ವಿಧಾನಸೌಧ ರೌಂಡ್ಸ್ ಅಂತ ಬರ್ತಾ ಇದ್ರು. ದಿನವೂ ಕೂಡ 4:30 ಗಂಟೆಗೆ ದಿನವೂ ಕೂಡ ದಿನನಿತ್ಯ ಸ್ನೇಹಿತರನ್ನ ಕರ್ಕೊಂಡ್ಬಂದು ಎಲ್ಲರನ್ನೂ ಕರ್ಕೊಂಡ್ಬಂದು ತೋರಿಸ್ತಾ ಇದ್ರು. ಅಂದ್ರೆ ಈ ಕಟ್ಟಡವನ್ನ ಅವರಾಗ ಅವರು ಪರಿಕಲ್ಪನೆ ಮಾಡಿದ್ರು ಕೂಡ ಎಲ್ಲರ ಸಹಭಾಗಿತ್ವ, ಎಲ್ಲರ ಸಪೋರ್ಟು, ಎಲ್ಲರ ಅಭಿಪ್ರಾಯವನ್ನ ಕ್ರೋಢೀಕರಣ ಮಾಡಿಕೊಂಡು ಅವರು ಕಟ್ಟುತ್ತಾ ಬಂದ್ರು. ಅಲ್ಲಿ ಯಾವ್ಯಾವ ಇನ್ಸ್ಟ್ರಕ್ಷನ್ಸ್ ಹೇಳ್ತಾ ಇದ್ರು ಅದು ಚೇಂಜ್ ಮಾಡ್ತಾ ಇದ್ರು. ಒಂದ್ಸಲ ಏನ್ ಮಾಡ್ತಾನೆ ಒಬ್ಬ ಮೇಸ್ತ್ರಿ, ಸಾಹೇಬ್ರು ಹೇಳಿರ್ತಕ್ಕಂಥ ಕಲ್ಲನ್ನು ತೆಗೆದಿದ್ರೆ ಹಾಗೆ ಬಿಟ್ಟು ಮರುದಿನ ಆ ಕಲ್ಲನ್ನು ಅಲ್ಲೇ ಇಟ್ಬಿಟ್ಟು ಪ್ಲಾಸ್ಟಿಂಗ್ ಮಾಡ್ಬಿಡ್ತಾನೆ. ಆದ್ರೆ ನೆಕ್ಸ್ಟ್ ಡೇ ಬಂದಾಗ ಕೆಂಗಲ್ ಹನುಮಂತ ಏನಪ್ಪ ಈ ತರ ಮಾಡಿದ್ಯಾ, ಎಡು ತೆಗೆದಾಕಿ ಆ ಕಲ್ಲು ಅಲ್ಲೇ ಇಡಬೇಕು ಅಂತ ಹೇಳಿ ಅವರು ಸೂಚನೆ ಕೊಟ್ಟ ಮೇಲೆ ಇದು ಯಾಕೆ ತೋರಿಸಿ ಅಂದ್ರೆ ಆ ಕೆಲಸ ಇವತ್ತು ಆಗ್ಬೇಕಂದ್ರೆ ಆಗ್ಲೇಬೇಕು ಕೆಂಗಲ್ ಹನುಮಂತ ಎಂದು. ಹಿಂದೆ ರಾತ್ರಿ ಏನಾಗುತ್ತೆ, ಜಲ್ಲಿ ಬಂದಿರಲ್ಲ, ನನಗೆ ಗೊತ್ತಿಲ್ಲಪ್ಪ ರಾತ್ರಿ ಬೆಳಿಗ್ಗೆ ಒಳಗಡೆ ಜಲ್ಲಿ ತಂದಿರ್ಬೇಕು 2 ಲಾರಿ ಜಲ್ಲಿ ಅಂತ ಹೇಳ್ತಾರೆ. ಆ ಆಫೀಸರು ರಾತ್ರೋರಾತ್ರಿ ಹೋಗಿ ಜಲ್ಲಿನ ಹೊಡ್ಕೊಂಡ್ ಬಂತಂದು ಬೆಳಿಗ್ಗೆ ಅಷ್ಟರಲ್ಲಿ ಗಾಡಿ ನಿಲ್ಸಿರ್ತಾರೆ. ಅಂದ್ರೆ ಆ ಭಯ, ಆ ಶ್ರದ್ಧೆ, ಆ ಒಂದು ಭಕ್ತಿ ಇತ್ತಲ್ಲ, ಅದು ಕೆಂಗಲ್ ಹನುಮಂತಯ್ಯನಿಗೆ ಇದಾಯ್ತು, ನಾಂದಿ ಆಯ್ತು.
ವಿಧಾನಸೌಧದ ಒಂದೊಂದು ಕಲ್ಲು ಕೂಡ ಒಂದೊಂದು ಕತೆ ಹೇಳ್ತಾ ಇದೆ ಅಲ್ವಾ ಸರ್?
ಹೌದು, ನಿಜ. ಮಾತಾಡುತ್ತೆ ವಿಧಾನಸೌಧ, ಮಾತಾಡುತ್ತೆ. ಮೌನವಾಗಿ ನಿಂತ್ಕೊಂಡ್ರೆ ನಾನು ಹೇಗೆ ನಡೆದು ಬಂದ ದಾರಿ, ನಂದೇ ಆದ ಸವಾಲುಗಳು, ನಂದೇ ಆದ ಚಿಂತನೆಗಳು.
ಹೌದು,
ಇವತ್ತು ಇಡೀ ರಾಷ್ಟ್ರದಲ್ಲಿ ನಾನೊಬ್ಬ ಕೀರ್ತಿಶಾಲಿ ಅಂತ ಹೇಳಲಿಕ್ಕೆ ಕಾರಣ ಶಕ್ತಿಶಾಲಿ ಅಂತಾನು ಹೇಳ್ಬೋದು. ಇವತ್ತು ನೀವು ರಾಷ್ಟ್ರ ಮಟ್ಟದಲ್ಲಿ ನಾವು ನೋಡಕ್ ಹೋದ್ರೆ ಫೈನಾನ್ಸ್ ಅಲ್ಲಿ ನಾವು ಎರಡನೇ ಸ್ಥಾನದಲ್ಲಿದ್ದೀವಿ. ಮತ್ತೆ ಇಡೀ ಭಾರತದಲ್ಲಿ ನಮ್ದೇ ಆದ ಒಂದು ಐಡೆಂಟಿಟಿ ಇದೆ. IT ಇರ್ಬೋದು, BT ಇರ್ಬೋದು, ಸಾಫ್ಟ್ವೇರ್ ಟೆಕ್ನಾಲಜಿ ಇರ್ಬೋದು, ಇಂಡಸ್ಟ್ರಿ ಪಾರ್ಕ್ ಇರ್ಬೋದು, ನಿನ್ನೆ ಕ್ವಾಂಟಮ್ ಪಾರ್ಕ್ ಇರ್ಬೋದು, ಯಾವ್ದೆಲ್ಲ ಕೇಳಿದ್ರು ಕೂಡ ಲೀಗಸಿ ಫಸ್ಟ್. ಕಾರಣ ಏನು? ಇಲ್ಲಿರತಕ್ಕಂಥ ಆಡಳಿತ.
ಕರೆಕ್ಟ್.
ಪಾರ್ಟಿ ಬೇರೆ ಬೇರೆ ಇರ್ಬೋದು, ಅಂದ್ರೆ ಆವತ್ತಿನ ಆಡಳಿತ ಮಾಡ್ತಾರಲ್ಲ, ಅದಕ್ಕೆ ಇಡೀ ಭಾರತದಲ್ಲಿ ಎಲ್ಲರೂ ಕೂಡ ಇಲ್ಲೇ ವಾಸವಾಗಿದ್ದಾರೆ. ಇವತ್ತು ಪೂಲ್ ಸಿಟಿ ಇದು, IT pool city, brain city, aerospace city. Aerospace ಪರಿಕಲ್ಪನೆ ಹೇಳ್ಬೇಕಂದ್ರೆ ಜಯಚಾಮರಾಜೇಂದ್ರ ಒಡೆಯರ್ ಇದ್ದಾಗ ಅವತ್ತೇನೆ ಆ ಅಡಿಗಲ್ ಹಾಕಿರ್ತಾರೆ. ಎಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಲ್ಲಿ ಏರೋನಾಟಿಕ್ಸ್ ಅವ್ರಿಗೆ ಅವತ್ತೇನೆ ಶುರು ಮಾಡಿರ್ತಾರೆ. ನಾನು ಹೇಳ್ತಾ ಇರೋದು 100 ವರ್ಷದ ಹಿಂದೆ. ಅಂದ್ರೆ ಯಾಕೆ ಇದೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ ಪರಿಕಲ್ಪನೆ.
Yes sir.
ಇದರ ವೈಶಿಷ್ಟ್ಯ ಏನು ಅಂತಂದ್ರೆ ಅಲ್ಲಿ ಆ ಹೆಬ್ಬಾಗಿಲಿನಲ್ಲಿ ನೋಡಿ, ಧರ್ಮೋ ರಕ್ಷಿಪೋದು ರಕ್ಷಿಪುನ ಧರ್ಮ ರಕ್ಷಿಪುದು, ಇದು ಹಳೆಗನ್ನಡದದ್ದು. ಅಂದ್ರೆ ಕೆಂಗಲ್ ಹನುಮಂತ ಅವರು ಧರ್ಮ ಯಾರು ರಕ್ಷಿಸುತ್ತೆ ಅದು ರಕ್ಷಿಸ
ಧರ್ಮೋ ರಕ್ಷತಿ ರಕ್ಷಿತಃ
ಅಂತ ನಮ್ಮ ಮಹಾಭಾರತದಲ್ಲಿ ಇದು ಫೇಮಸ್ ಸ್ಲೋಗನ್. ಅದನ್ನ ಕೆತ್ತಿಸಿದ್ದಾರೆ. ಬಹುಶಃ ಇದನ್ನೆಲ್ಲ ಯಾಕೆ ಅಂತಂದ್ರೆ ಒಂದು ಕಾರಣ ಇದೆ. ಇದು ಮೋಟಿವೇಶನ್ ಇರಬೇಕು, ಇನ್ಸ್ಪೈರಿಂಗ್ ಆಗಿರ್ಬೇಕು, ಪ್ರೇರಣೆಯ ಶಕ್ತಿ ಆಗಿರ್ಬೇಕು ಅನ್ನೋ ಉದ್ದೇಶದಿಂದ ಕೆಂಗಲ್ ಹನುಮಂತ ಅವರು ಎರಡೂ ಕಡೆ ಹಾಕ್ಸಿದ್ದಾರೆ. ಮನುಷ್ಯನಿಗೆ ಪ್ರೇರಣೆ ಬೇಕು, ಪ್ರೇರಣೆ ಇಲ್ಲ ಅಂದ್ರೆ ಆಗೋದಿಲ್ಲ. ನಾವು ಅಡಿಗಲ್ಲಿ ಈ ಕಡೆ ಬಂದಾಗ ಆ ಪ್ರೇರಣೆ ಆಗುತ್ತೆ. ಹೌದು, ನಾವು ಹೇಗೆ ನಮ್ಮ ಧರ್ಮವನ್ನು ನಾವು ಕಾಪಾಡಬೇಕು. ಆ ಕಡೆ ಹೋದಾಗ ಓ ಸರ್ಕಾರದ ಕೆಲಸ ಇಷ್ಟು, ಆ ತರ ಒಂದು ಪ್ರೇರಣೆಯ ಶಕ್ತಿ.
ನವಿಲು ಚಿತ್ರ ಇದೆ.
ಇದು ಚಿತ್ತಾರಗಳು, ಹೂವಿನ ಚಿತ್ತಾರಗಳು ಅತಿ ಹೆಚ್ಚುವಾಗಿ ಇಲ್ಲಿ ನಾವು ಈ ಕೆತ್ತನೆಗಳು ನೋಡಿದಾಗ ಆವತ್ತಿನ ಮ್ಯಾನ್ಸನ್ ಏನು ಈ ಕೆತ್ತನೆಗಾರರು ತಮಿಳುನಾಡಿಂದ ಬಂದಿರ್ತಾರೆ, ಆಂಧ್ರದಿಂದ ಬಂದಿರ್ತಾರೆ, ನಮ್ಮ ಕರ್ನಾಟಕದಿಂದ ಬಂದಿರ್ತಾರೆ. ಈ ಕೆತ್ತನೆ ಕೆಲಸ ಸುಮಾರು 5,000 ಜನ ಕೆತ್ತನೆ ಕೆಲಸದಲ್ಲಿ ಇರ್ತಾರೆ. ಅಂದ್ರೆ ಅಷ್ಟು ಇರುತ್ತೆ, 1500 ಜನ ಕೆತ್ತನೆಗೆ ಇರ್ತಾರೆ. ಎಲ್ಲವೂ ಕೂಡ ಹೂವಿನ ಚಿತ್ತಾರಗಳು, ಹೂ ಬಳ್ಳಿ ಅದು. ಆ ಕಡೆ ನೋಡಿದ್ರೆ ನಮ್ಮ ಈ ಪಿಕಾಕ್ ಅಂತ ಹೇಳ್ತೀವಿ, ನಮ್ಮ ರಾಷ್ಟ್ರ ಪಕ್ಷಿ. ನಾವು ಸಾಮಾನ್ಯವಾಗಿ ಯಾರು ನೋಡಿದಲ್ಲ, ಅದೇನೋ ಚಿಕ್ಕ ಪಕ್ಷಿ ಕುತ್ಕೊಂಡೈತೆ ಅಂತ ಹೇಳ್ತೀವಿ. ಅದು ನಾವು ಏನ್ ಹೇಳ್ತೀವಿ, ಪಿಕಾಕ್ ಅಂತ ಹೇಳ್ತೀವಿ.
ಅಬ್ಸರ್ವ್ ಮಾಡಿ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ ಇದು, ಯಾರು ಅಷ್ಟೊಂದು ಗಮನಿಸಿರಲ್ಲ,
ಯಾರು ಗಮನಿಸಕ್ ಸಾಧ್ಯವೂ ಇಲ್ಲ, ಯಾಕಂದ್ರೆ ಸಮಯ ಇರೋದಿಲ್ಲ ಅವರಿಗೆ. ಆಗಿದ್ದನ್ನು ನೋಡಿ ನೀವು, ಪಿಕಾಕ್ ಎರಡು ಕಡೆನೂ ಪಿಕಾಕ್ ಇದೆ, ಅದು ರಾಷ್ಟ್ರ ಪಕ್ಷಿ. ಇವೆಲ್ಲವೂ ಕೂಡ ಹೂವಿನ ಚಿತ್ತಾರಗಳು. ಚಾರ್ಸ್ಮೀಟರ್ ಹೂವು ಅಂತ ಹೇಳ್ತೀವಿ. ಆಮೇಲೆ ಇಲ್ಲೂ ಕೂಡ ಹೂವು, ತಾವ್ರೆ ಹೂವು, ತಾವ್ರೆ ಹೂವು ಅರಳಿರತಕ್ಕಂಥದ್ದು. ಆಮೇಲೆ ಪೆಟಲ್ಸ್ ಏನು ಒಳಗಡೆ ಇರ್ತದಲ್ಲ, ಏನ್ ಹೇಳ್ತೀವಿ ಟೆಂಡ್ರಿಲ್ಸ್ ಅಂತ ಹೇಳ್ತೀವಿ, ಆ ಪೆಟಲ್ಸ್ ಕೂಡ ಹರಡಿರತಕ್ಕಂಥ ಹೂಗಳನ್ನ ತಂದು ಅದನ್ನ ಎಕ್ಸ್ಪೌಂಡ್ ಮಾಡಿ ಇದನ್ನ ಇದು ಒಂದು ಕಲರ್.
ವಿಧಾನಸೌಧದ ಬಗ್ಗೆ ಮಾತಾಡ್ತಾ ಹೋದ್ರೆ ಒಂದ್ ದಿನ ಆದ್ರೂ ಸಾಲಲ್ಲ ಅನ್ಸುತ್ತೆ ಸರ್.
ಹೌದು. ಆಮೇಲೆ ಆ ಬುದ್ಧಿಸ್ಟ್ ಮಾಡಲ್ ಅದು ಅಲ್ಲಿದೆಯಲ್ಲ, ಆ ರೆಲಿಕ್, ಅದು ಬುದ್ಧಿಸ್ಟ್ ಮಾಡಲ್. ಆ ವಿಂಡೋ ಟೈಪ್ ಇದೆಯಲ್ಲ ಜಾಲ್ರ ಜಾಕ್ರ, ಅದು ಬುದ್ಧಿಸ್ಟ್ ಮಾಡಲ್. ನೀವು ಬುದ್ಧಿಸ್ಟ್ ಎಲ್ಲ ನೋಡಿದಾಗ ಅದು ರಾಜಸ್ಥಾನಿ ಮಾಡಲ್. ಅಲ್ಲಿ ಬಂದು ಆ ಬಾಲ್ಕನಿಗೆ ಬಂದು ಜಾರಕಿಹೊಳ ಅದು ಅಷ್ಟೇ. ಈ ಜಾಲರ ಅಂತ ಹೇಳ್ತೀವಿ, ಅಂದ್ರೆ ಗಾಳಿ ಬರ್ಲಿಕ್ಕೆ ಅದು ನಾವು ಅಲ್ಲಿಂದ ನಾವು ನೋಡ್ಬೋದು, ಬೇರೆಯವ್ರು ಯಾರು ನೋಡಕ್ ಆಗುದಿಲ್ಲ. ಅದೊಂದು ಸೈಂಟಿಫಿಕ್.
ಸರ್, ನಮ್ ದೇಶ ವಿವಿಧತೆಯಲ್ಲಿ ಏಕತೆ ಅಂತ ನಾವು ಹೇಳ್ತೀವಿ. ವಿಧಾನಸೌಧನು ಕೂಡ ಎಷ್ಟೊಂದು ಶೈಲಿ ಇದೆ, ಎಲ್ಲಾ ಶೈಲಿಗಳನ್ನ ಮಿಶ್ರಣ ಮಾಡಿ
ಭಾರತದ ಶೈಲಿಯಲ್ಲಿ ಎಲ್ಲವೂ ಭಾರತದ ಶೈಲಿಯಲ್ಲಿ.
ಹೌದು, yes yes sir. Vidhana Soudha walking tour ಬಗ್ಗೆ, ವಿಧಾನಸೌಧದ ಇತಿಹಾಸದ ಬಗ್ಗೆ, ವಿಧಾನಸೌಧದ ಹಿಸ್ಟ್ರಿ ಬಗ್ಗೆ, ಆ ಶೈಲಿಯ ಬಗ್ಗೆ ಸಾಕಷ್ಟು ವಿಷಯಗಳನ್ನು ತಿಳ್ಕೊಟ್ರಿ. ತುಂಬ thanks sir. ನಾನಂತೂ ತುಂಬ ವಿಷಯಗಳನ್ನ ತಿಳ್ಕೊಂಡೆ. ಅದಕ್ಕೆ ಹೇಳ್ತಾರೆ ಅನ್ಸುತ್ತೆ, ಹಿರಿಯರ ಜೊತೆ ಯಾವಾಗಲೂ ಕೂಡ ದಿನಕ್ಕೆ ಅಟ್ಲೀಸ್ಟ್ 1 ಗಂಟೆನಾದರೂ ಮಾತಾಡಬೇಕು ಅಂತ. ನನಗೆ ಎಲ್ಲ ಡೀಟೇಲ್ಸನ್ನು ಕೊಟ್ಟಿದ್ದಕ್ಕೆ, ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬ thanks sir.
ಮಾನ್ಯ ಸಭಾಧ್ಯಕ್ಷರಿಗೆ ವಂದಿಸ್ತಾ, ನಿಮಗೂ ಕೂಡ ವಂದಿಸ್ತಾ, ವೀಕ್ಷಕರಿಗೂ ವಂದಿಸ್ತಾ, ನಮ್ಮ ಕ್ಯಾಮ್ರಾಮನ್ ಅವರಿಗೆ.
<laughs> Okay, yeah, thank you sir.